ಆಡುತ್ತಾ ನಲಿಯುತ್ತಾ ಕಲಿಯೋದು ಜೀವನ ಶಿಕ್ಷಣ. ಅದನ್ನ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಅಳವಡಿಸಿಕೊಂಡು ವಿದ್ಯಾಭ್ಯಾಸದ ಜೊತೆಗೆ ಇಂತಹ ಸಂಸ್ಥೆಗಳಲ್ಲಿ ತೊಡಗಿಸಿಕೊಳ್ಳಬೇಕು ಎಂದು ಜಿಲ್ಲಾ ಗೈಡ್ ಆಯುಕ್ತೆ ಶಕುಂತಲಾ ಚಂದ್ರಶೇಖರ್ ಕಿವಿಮಾತು ಹೇಳಿದರು. ಜಿಲ್ಲಾ ಸ್ಕೌಟ್ ಭವನದಲ್ಲಿ ಜಿಲ್ಲಾ ಮಟ್ಟದ ನಿಪುಣ ಪರೀಕ್ಷಾ ಶಿಬಿರದ ಉದ್ಘಾಟನೆಯಲ್ಲಿ ಮಾತನಾಡಿದ ಅವರು, ಸ್ಕೌಟ್ ಮತ್ತು ಗೈಡ್ಸ್ನಲ್ಲಿ ಬದುಕುವ ಕಲೆಯ ಜೊತೆಗೆ ಆತ್ಮಸ್ಥೈರ್ಯವನ್ನು ಹೆಚ್ಚಿಸುವ ಶಕ್ತಿ ಇರುವುದರಿಂದ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸದ ಜೊತೆಗೆ ಇಂತಹ ಸಂಸ್ಥೆಗಳಲ್ಲಿ ತೊಡಗಿಸಿಕೊಳ್ಳಬೇಕು ಎಂದು ಹೇಳಿದರು. ಶಿಬಿರದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಜಿಲ್ಲಾ ಆಯುಕ್ತೆ ಕೆಪಿ ಬಿಂದುಕುಮಾರ್, ಸ್ಕೌಟ್ ಮತ್ತು ಗೈಡ್ಸ್ ಎಂದರೆ ಶಿಸ್ತಿನ ಸಿಪಾಯಿಗಳ ತಂಡ. ಕೋವಿಡ್ನಂತಹ ವಿಷಕಮಲದ ಸಮಯ ಜಿಲ್ಲಾ ಸಂಸ್ಥೆಯ ರೋವರ್ ತಂಡಗಳು ಆಹಾರ, ಔಷಧಿಯಂತಹ ಅಗತ್ಯ ವಸ್ತುಗಳನ್ನು ಶಿವಮೊಗ್ಗ, ಭದ್ರಾವತಿ ವ್ಯಾಪ್ತಿಯಲ್ಲಿ ತಲುಪಿಸುವುದನ್ನು ನಾವು ಇಂದು ಸ್ಮರಿಸಬೇಕು ಎಂದರು.
ಮುಂದುವರಿಸುವಂತೆ ಮಾಡಿ ನಾವು ಇಲ್ಲಿಗೆ ಬಂದು ಸೇರಿದ್ದೀವಿ. ಜಿಲ್ಲಾ ಮಟ್ಟದಲ್ಲಿ ಆಗತಕ್ಕಂಥ ಈ ಟ್ರೈನಿಂಗ್ ಆವೃತ್ತಿ ಪ್ರತಿಯೊಂದು ಹಂತದಲ್ಲೂ ಮಕ್ಕಳಿಗೆ ತಲುಪೋದಕ್ಕೋಸ್ಕರ ನಮ್ಮ ಪ್ರಯತ್ನಗಳನ್ನು ನಾವು ಮಾಡ್ತಾ ಜಿಲ್ಲಾ ಸಂಸ್ಥೆ ಮಾಡ್ತಾ ಇದೆ. ಸ್ಕೌಟ್ ಗೈಡ್ ಮಕ್ಕಳು, ಕಬ್ಸ್ ಆ್ಯಂಡ್ ಬುಲ್ಬುಲ್ಸ್ ಮಕ್ಕಳು, ಅದೇ ರೀತಿಯಲ್ಲಿ ಬನ್ನೀಸ್ ಮಕ್ಕಳ ಒಂದು ಕಾರ್ಯಾಗಾರಗಳನ್ನು ನಾವು ಈ ವರ್ಷದಲ್ಲಿ ಹಮ್ಮಿಕೊಂಡಿದ್ದೀವಿ. ಆ ಒಂದು ಚಟುವಟಿಕೆಗಳಲ್ಲಿ ನಮ್ಮ ಜಿಲ್ಲಾ ಆ ನಿಟ್ಟಿನಲ್ಲಿ ನಮ್ಮ ಜಿಲ್ಲಾ ಸಂಸ್ಥೆಯ ಟ್ರೈನಿಂಗ್ ಟೀಮ್ ಅವರ ಒಂದು ಪ್ರಿಪರೇಷನ್ಸನ್ನು ಮಾಡ್ಕೊಂಡಿದ್ದಾರೆ. ಈ ಒಂದು ಆವೃತ್ತಿಯಲ್ಲಿ ಮಕ್ಕಳಿಗೆ ತಲುಪಿಸಬೇಕಾದಂಥ ನಮ್ಮ ಜವಾಬ್ದಾರಿ ಏನಿದೆ ಟ್ರೈನಿಂಗ್, ಅದನ್ನು ಜಿಲ್ಲಾ ಸಂಸ್ಥೆ ಜಿಲ್ಲಾ ಸಂಸ್ಥೆಯ ಎಲ್ಲ ಕಾರ್ಯಕರ್ತರು ಅದನ್ನು ಉತ್ಸುಕರಾಗಿ ಜಿಲ್ಲಾ ಮಟ್ಟದ ಎಲ್ಲ ತಾಲೂಕುಗಳ ಯೂನಿಟ್ಗಳನ್ನು ಭೇಟಿ ಮಾಡಿ, ಅಲ್ಲಿಯ ಶಾಲಾ ಮುಖ್ಯಸ್ಥರುಗಳನ್ನು ಭೇಟಿ ಮಾಡಿ ಇದಕ್ಕೆ ಅವರು ಮಕ್ಕಳನ್ನು ನಿಯೋಜಿಸಬೇಕು, ಮಕ್ಕಳು ಇದರಲ್ಲಿ ಭಾಗವಹಿಸಬೇಕು ಅನ್ನುವಂಥ ನಮ್ಮ ಒಂದು ಕಳಕಳಿಯ ಒಂದು ಕರೆಯನ್ನು ಅವರಿಗೆ ತಿಳಿಸಿ ಕೆಲಸಗಳು ಸಾಗ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಜಿಲ್ಲಾ ಸಂಸ್ಥೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಸೆನ್ಸಸ್ ಏನಿದೆ ಈ ನಾಲ್ಕು ಭಾಗಗಳನ್ನು ಅದನ್ನು ಈ ವರ್ಷದಲ್ಲಿ ಹೆಚ್ಚಿನ ಮಟ್ಟಿಗೆ ಮುಂದುವರಿಸಿದೆ. ಅದನ್ನು ನಮಗೆ ಕೊಟ್ಟಂಥ ರಾಜ್ಯ ಸಂಸ್ಥೆಯವರು ಕೊಟ್ಟಂಥ.
ಕೈ ಎತ್ತಿ. ಪ್ರಥಮ ಚಿಕಿತ್ಸೆ ಪೆಟ್ಟಿಗೆಯಲ್ಲಿ ಏನೇನು ಇರುತ್ತೆ ಅಂತ ಹೇಳಿದ್ರು. ಕೆಲವೊಂದು ಹೇಳಿದ್ರು ನೆನಪು ಹೋದ ಕತ್ರಿ ಮತ್ತೆ.